ಪುತ್ತೂರು ತಾಲೂಕಿನ ಉಪ್ಪಿನಂಗಡಿಯಲ್ಲಿ ಕುಮಾರಧಾರ ನದಿಗೆ ಬ್ರಿಟಿಷರ ಕಾಲದಲ್ಲಿ ನಿರ್ಮಾಣ ಮಾಡಿದ್ದ ಸೇತುವೆಯಲ್ಲಿ ಸಂಚಾರವನ್ನ ನಿರ್ಬಂಧಿಸಲಾಗಿದ್ದು, ಸಾರ್ವಜನಿಕರ ಪ್ರವೇಶಕ್ಕೆ ನಿಷೇಧ ಹೇರಲಾಗಿದೆ. ಈ ಸೇತುವೆಯ ಎರಡೂ ಪಾರ್ಶ್ವಗಳಲ್ಲಿನ ಕಬ್ಬಿಣದ ಸರಳುಗಳನ್ನು ಕಳ್ಳರು ಕದ್ದೊಯ್ದಿದ್ದು, ಸೇತುವೆಗೆ ಕಳ್ಳಕಾಕರ ಸಮಸ್ಯೆ, ಸೇತುವೆ ಮೇಲಿನ ಸಂಚಾರ ಅಪಾಯಕಾರಿ ಎಂಬುದಾಗಿ ನಮ್ಮ ಕುಡ್ಲ ವಾಹಿನಿ ಇತ್ತೀಚೆಗೆ ವರದಿ ಮಾಡಿತ್ತು. ನಾದುರಸ್ತಿಯಲ್ಲಿದ್ದ ಈ ಸೇತುವೆಯ ಮೇಲೆ ಮಧ್ಯಭಾಗದಲ್ಲಿ ಸರಳುಗಳ ಭದ್ರತೆ ಇಲ್ಲದ ಅಪಾಯಕಾರಿ ಜಾಗದಲ್ಲಿ ನಿಂತು ಜನರು ಸೆಲ್ಫಿ ತೆಗೀತಾ ಇದ್ದ ದೃಶ್ಯ ಸಾಮಾನ್ಯ ಆಗಿತ್ತು. ಇದೀಗ ಅಪಾಯದ ಮುನ್ಸೂಚನೆ ಅರಿತ ಜಿಲ್ಲಾಡಳಿತ ಸೇತುವೆಯ ಮೇಲೆ ಸಾರ್ವಜನಿಕರ ಪ್ರವೇಶವನ್ನ ನಿಷೇಧಿಸಿ ಆದೇಶ ಹೊರಡಿಸಿದೆ. ಬ್ರಿಟಿಷ್ ಕಾಲದ ಪಳೆಯುಳಿಕೆಯಲ್ಲಿರುವಂತಹ ಈ ಸೇತುವೆಯಲ್ಲಿ ಎಲ್ಲಾ ರೀತಿಯ ವಾಹನಗಳ ಸಂಚಾರಕ್ಕೂ ನಿಷೇಧ ಹೇರಲಾಗಿದೆ. ಸೇತುವೆಯ ಎರಡೂ ಕಡೆಗಳಲ್ಲಿ ಬ್ಯಾರಿಕೇಡ್ ಅಳವಡಿಸಿ ಸೇತುವೆ ಬಂದ್ ಮಾಡಲಾಗಿದೆ.
ಪ್ರತಿ ಸಲ ಇಲ್ಲಿಂದ ಕಳವಾಗ್ತಲೇ ಇತ್ತು. ಇವರೀಗ ಸಿಮೆಂಟ್ ಗಾರೆ ಹಾಕಿ ಹೋದ್ರಲ್ಲ.
ಹ್ಮ್.